ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತು ಬೆಳಗಿನ ಬ್ಲಾಗು ಅಂತ ಅಂದರೆ, ಆಯುಧ ಪೂಜೆ ಇತ್ತು, ಅದರಿಂದ ಬೆಳಗ್ಗಿಂದನೇ ಸ್ಟಾರ್ಟ್ ಮಾಡೋಣ ನನ್ನ ಬ್ಲಾಗು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಇದು ಹೂಗಳೆಲ್ಲ ತೋರಿಸ್ತಾ ಇದ್ದಾಳೆ ಅಂದರೆ, ನಮ್ಮ ಗಿಡದಲ್ಲಿ ಡೈಲಿ ಒಂದೊಂದು ಹೂವು ಬಿಟ್ಟೇ ಬಿಡುತ್ತೆ, ಅದರಿಂದ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಯಾವಾಗೂ ಪೂಜೆ ಮಾಡಬೇಕಾದ್ರೆ ಬೆಳಗ್ಗೆ ಹೊತ್ತು ಸಾಂಗ್ ಹಾಕೇ ಇರ್ತೀರಿ ಫ್ರೆಂಡ್ಸ್. ಹಾಗೆ ನಮ್ಮ ಮನೇಲಿ ಪೂಜೆ ಸಹ ಆಯಿತು. ಗಾಡಿಗಳಿಗೆಲ್ಲ ಪೂಜೆ ಮಾಡಬೇಕಿತ್ತು, ಯಾಕಂದರೆ ನಮ್ಮ ಹಸ್ಬೆಂಡ್ ಲೇಟಾಗಿ ಬಂದಿದ್ದರಿಂದ ಸಂಜೆನೇ ಮಾಡಿದ್ವಿ ನಾವು ಪೂಜೆನ. ಯಾವಾಗಲೂ ಲೇಟಾಗೇ ಬರ್ತಾಯಿದ್ರು ಒಂದು ವಾರದಿಂದ, ಯಾಕಂದರೆ ತುಂಬ ಕೆಲಸ ಇತ್ತಂತೆ, ಅದರಿಂದ ಲೇಟಾಗಿ ಬಂದಿದ್ದರಿಂದ ಸಂಜೆನೇ ಮಾಡಿದ್ವಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ನೆಕ್ಸ್ಟ್ ಬ್ಲಾಗೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಲಿ. Love you all, bye.